G N ಮಂಜುನಾಥ್ ಅಧ್ಯಕ್ಷರು ಸಾಹುಕಾರ್ ಚೆನ್ನಯ್ಯ ಬ್ಲಾಕ್ ಕಾಂಗ್ರೆಸ್ ನರಸಿಂಹರಾಜ ಕ್ಷೇತ್ರ ಮೈಸೂರು.
ಚಿನ್ನದ ಮಗನು ಇವನು, ಅದ್ಭುತ ಜ್ಞಾನಿ.
ವಾರ್ಡ್ ನಂಬರ್ 35 ಸಾತಗಳ್ಳಿಯಲ್ಲಿ ನರಸಿಂಹರಾಜ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ ರವರ ಅನುದಾನದಲ್ಲಿ ಸಾರ್ವಜನಿಕರ ಹಿತಾಸಕ್ತಿಯ ದೃಷ್ಟಿಯಿಂದಾಗಿ ಶುದ್ಧ ಕುಡಿಯುವ ನೀರಿನ ಘಟಕ, ಪೈಪ್ಲೈನ್, ಸುಗಮ ಸಂಚಾರಕ್ಕೆ ಡಾಂಬರ್ ರಸ್ತೆ, ಪಾದಚಾರಿ ಮಾರ್ಗಗಳು, ಉದ್ಯಾನವನಗಳು, ಒಳಚರಂಡಿ ಸ್ವಚ್ಛತೆ ಹೀಗೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡು ನಿರ್ಮಿಸಿ ಈಗಾಗಲೇ ಸಾರ್ವಜನಿಕರ ಉಪಯೋಗಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಮತ್ತಿತರ ಅಭಿವೃದ್ಧಿ ಕಾಮಗಾರಿಗಳನ್ನ ಸಾರ್ವಜನಿಕರ ಹಿತಕ್ಕಾಗಿ ಹಮ್ಮಿಕೊಂಡು ಜನಸೇವೆಯೇ ಜನಾರ್ದನ ಸೇವೆ ಎಂಬ ವೇದವಾಕ್ಯದೊಂದಿಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಕಡಿಮೆ ಮತಗಳನ್ನ ಪಡೆದು ಪರಾಭವಗೊಂಡಿದ್ದರು. ಎದೆಗುಂದದೆ ತನ್ನ ವಾರ್ಡಿಗಾಗಿ ನಿರಂತರ ಜನಸೇವೆಯನ್ನ ತಮ್ಮ ದಿನನಿತ್ಯದ ಸಮಯವನ್ನ ತನ್ನ ವಾರ್ಡ್ ಅಭಿವೃದ್ಧಿಗಾಗಿ ಮೀಸಲಿಟ್ಟು ತಮ್ಮ ಕರ್ತವ್ಯ ನಿಷ್ಠೆಯನ್ನ ಮತದಾರರ ಕಷ್ಟವನ್ನರಿತು ಅಭಿವೃದ್ಧಿಯೆಡೆಗೆ ಚಿಂತಿಸುವ ನಾಯಕ ಜಿ ಎನ್ ಮಂಜುನಾಥ್ ರವರು. ಶಾಸಕರಾದ ತನ್ವೀರ್ ಸೇಠ್ ರವರ ಮಾರ್ಗದರ್ಶನದಲ್ಲಿ ಜಿ ಎನ್ ಮಂಜುನಾಥ್ ಅಧ್ಯಕ್ಷರು ಸಾಹುಕಾರ್ ಚೆನ್ನಯ್ಯ ಬ್ಲಾಕ್ ಕಾಂಗ್ರೆಸ್ ನರಸಿಂಹರಾಜ ಕ್ಷೇತ್ರ ಇವರು ಹಗಲು ರಾತ್ರಿ ಎನ್ನದೇ ಜನಸೇವೆಗಾಗಿ ದುಡಿಯುತ್ತಿದ್ದಾರೆ.